ನನ್ನ ಪ್ರೀತಿಯ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ಎಸ್ ಪಿ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತಂದರೆ ದಿನಾಂಕ ಇಪ್ಪತ್ತ್ಮೂರು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ಇವತ್ತಿನ ಶುಭೋದಯ ಸಾಮಾನ್ಯವಾಗಿ ಎಲ್ಲರೂ ಅವರ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಅವರ ಜೀವನ ಸುಖ, ಸಂತೋಷ ಮತ್ತು ನೆಮ್ಮದಿಯಿಂದ ಇರುತ್ತೆ ಅನ್ನೋದರಲ್ಲಿ ಅನುಮಾನನೇ ಇಲ್ಲ ಅನ್ನುತ್ತೆ ನನ್ನ ಅನುಭವದ ಮಾತು. ಅದೇನಂತೀರಾ? ಯಾವುದೇ ವ್ಯಕ್ತಿಗೆ, ಅಂದರೆ ಹೆಣ್ಣಾಗಿರ್ಬೋದು ಅಥವಾ ಗಂಡಾಗಿರ್ಬೋದು, ರೂಪ, ಪ್ರತಿಭೆ, ಹಣ ಮತ್ತು ಕೀರ್ತಿ ಇದ್ಯಾವುದು ಶಾಶ್ವತವಲ್ಲ. ಅದಕ್ಕಾಗಿ ಮೊದಲಿನಿಂದಲೇ ಸರಳತೆಯ ಜೀವನ ನಡೆಸುವುದನ್ನು ಕಲಿತುಕೊಳ್ಳಬೇಕು. ಏಕೆ ಅಂತೀರಾ? ನನ್ನ ಅನುಭವದ ಪ್ರಕಾರ ರೂಪ ಮತ್ತು ಪ್ರತಿಭೆ ದೇವರು ಕೊಟ್ಟ ಕೊಡುಗೆ. ಹಣ, ಕೀರ್ತಿ, ವ್ಯಕ್ತಿತ್ವ ಮತ್ತು ಅಹಂಕಾರ ಇವು ಮನುಷ್ಯನ ಸೃಷ್ಟಿ. ಇದ್ದಾಗ ಮೆರೆದು ಇಲ್ಲದಿದ್ದಾಗ ಅವಮಾನ ಪಡುವುದಕ್ಕಿಂತ ಯಾವಾಗಲೂ ಒಂದೇ ರೀತಿಯಲ್ಲಿ ಬಾಳುವುದು ಒಳ್ಳೆಯದು. ಈ ರೀತಿಯ ಅನುಭವ ತುಂಬ ಜನಕ್ಕೆ ಆಗಿರುತ್ತೆ. ಅದಕ್ಕೋಸ್ಕರ ಎಡವಿ ಬೀಳುವ ಮೊದಲು ನೀವು ಮೊದಲೇ ಎಚ್ಚರವಾಗಿರಿ ಅಂತ ನಾನು ನಿಮಗೆ ಕಿವಿ ಮಾತು ಹೇಳ್ತಾ ಇದ್ದೇನೆ. ಇದನ್ನು ಯಾರ್ಯಾರು ಹೇಗೆ ಹೇಗೆ ಅನುಸರಿಸ್ಕೊಂತೀರ ನಿಮ್ಮ ಜೀವನದಲ್ಲಿ ಅನ್ನೋದು ನಿಮಗೆ ಬಿಟ್ಟಿದ್ದು. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಹಾಗೆ ನನ್ನ ಅನುಭವ ಸಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.